ಸರ್ಕಾರಕ್ಕೆ ಒಂದು ಮನವಿ. ಸಂತೆ ಮರೂರು ಗ್ರಾಮ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ. ಸಂತೆ ಮರೂರು ಗ್ರಾಮದಲ್ಲಿ ನಾಲ್ಕು ಮನೆ ಇದ್ದಾವೆ, ನೋಡ್ಕೊಳ್ಳಿ. ಇದು ಕೆರೆ, ಇದು ಅವ್ರ ಜಮೀನು. ಜಮೀನಲ್ಲಿ ಜಮೀನಿಂದ ಈಚೆಗೆ ನೀರು ಬಂದಿದೆ. ಆ ಕಡೆ ಮನೆಗೆಲ್ಲ ನೀರು ನುಗ್ಗಿದೆ.
ಇಲ್ಲ, ಜಮೀನು ಈ ಜಮೀನ್ ಬಿಟ್ರೆ ಇನ್ನೆಲ್ಲೂ ಇಲ್ಲ ಅನು.
ಜಮೀನಿಗೆಲ್ಲ ನೀರು ನುಗ್ಗಿದೆ, ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದೆ. ಇಷ್ಟು ಮಕ್ಕಳು ಇಲ್ಲಿರೋ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಹೋಗೋಕ್ಕೆ ಬರೋಕ್ಕೆ ದಾರಿ ಇಲ್ಲ. ಈ ಕಡೆ ನೋಡಿ ಫ್ರೆಂಡ್, ಫುಲ್ ಕಾಡು, ಫುಲ್ ಕಾಡು,
ತಿರ್ಗಕ್ ಜಾಗ ಇಲ್ಲ.
ರೋಡ್ ಅಂತೂ ಇಲ್ಲ. ಇಲ್ಲಿ ಬಂದು ಹತ್ತು ಹನ್ನೆರಡು ವರ್ಷ ಆಗಿದೆ, ರೋಡ್ ಅಂತೂ ಸರ್ಕಾರದವ್ರು ಮಾಡಿಕೊಟ್ಟಿಲ್ಲ. ನಿಮ್ಗೊಂದು ಮನವಿ ಏನಂದರೆ, ದಯವಿಟ್ಟು ಈ ಕುಟುಂಬದಲ್ಲಿ ಹದಿನೆಂಟು ಇಪ್ಪತ್ತು ಜನ ಇದ್ದಾರೆ, ನಾಲ್ಕು ಮನೆ ಇದ್ದಾವೆ ನೋಡಿ, ನಾಲ್ಕು ಮನೆ ಇದ್ದಾವೆ. ಸ್ಕೂಲ್ಗೆ ಹೋಗೋ ಮಕ್ಕಳೇ ಒಂಬತ್ತು ಮಕ್ಕಳಿದ್ದಾವೆ. ಮನೆ ಒಳಗಡೆ ಎಲ್ಲ ನೀರು ತುಂಬಿದೆ. ಅಲ್ಲಿ ಜೋಳ ಹಾಕಿರೋದೆಲ್ಲ ಜಮೀನು, ಆ ಜಮೀನು ಬಿಟ್ಟು ಆಚೆ ಕೆರೆ ಇರೋದು. ಅಲ್ಲಿ ನೋಡಿ, ಇದು ಮನೆ ಒಳಗಡೆ ಎಲ್ಲ ನೀರು ಬಂದೈತೆ. ಆದಷ್ಟು ಸಹಾಯ ಮಾಡಿ ರೋಡ್ ಕಟ್ಸೋಕ್ಕೆ.